ಇನ್ನು ಹೈಕಮಾಂಡ್ ನೀಡಿದ ಆದೇಶವನ್ನ ಪಾಲನೆ ಮಾಡೋದು ನನ್ನ ಕರ್ತವ್ಯ ಅಂತ ಹೇಳಿ ಸತೀಶ್ ಜಾರಕಿಹೊಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವರ ಆದೇಶದ ಮುಂದೆ ಕುಣಿದಾಡೋದಕ್ಕೆ ಸಾಧ್ಯವಿಲ್ಲ. ಹೈಕಮಾಂಡ್ ನೀಡಿದ ಆದೇಶ ಪಾಲನೆ ನನ್ನ ಕರ್ತವ್ಯ. ಹೈಕಮಾಂಡ್ ನೀಡಿದ ಆದೇಶದ ಮುಂದೆ ಕುಣಿದಾಡೋದಕ್ಕೆ ಸಾಧ್ಯವಿಲ್ಲ. ಪಕ್ಷ ಸಂಘಟನೆ ಅಷ್ಟೇ ನನ್ನ ಕೆಲಸವಾಗದೆ ಅಂತ ಹೇಳಿ ಅಥಣಿಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಿಎಂ ಆಗಲು ಕಾಲಾವಕಾಶ ಇದೆ, ಅದಕ್ಕೆ ನಾವು ಕಾಯ್ಬೇಕು. ಹೈಕಮಾಂಡ್ ಎಚ್ಚರಿಕೆಗೆ ಸತೀಶ್ ಜಾರಕಿಹೊಳಿ ತಂಡ ಹೊಡೆದ್ರ ಅನ್ನುವಂತಹ ಪ್ರಶ್ನೆ ಎದುರಾಗಿದೆ. ಮುಂದಿನ ಸಿಎಂ ಸತೀಶ್ ಜಾರಕಿಹೊಳಿ ಅಭಿಮಾನಿಗಳು ಪೂಜೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ಈ ಪೂಜೆಯ ವಿಚಾರವಾಗಿ ಅಭಿಮಾನಿಗಳು ಪೂಜೆ ಮಾಡೋದು ಏನು ಹಳೇದಲ್ಲ, ಮೊದಲಿನಿಂದಲೂ ಕೂಡ ಪೂಜೆ ಮಾಡ್ತಾರೆ, ಅದು ಅವರ ಅಭಿಮಾನ. ತ್ಯಾಗದ ಮನೋಭಾವ ಕಡಿಮೆ ಆಗಿದೆ ಅಂತ ಪರಮೇಶ್ವರ್ ಹೇಳಿದ್ರು. ಇನ್ನು ಸಿಎಂ ವಿಚಾರ ನನ್ನ ಮುಂದಿಲ್ಲ, ಪಕ್ಷ ಸಂಘಟನೆ ಮಾತ್ರ ನನ್ನ ಗುರಿ ಅಂತ ಸತೀಶ್ ಜಾರಕಿಹೊಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಸಿ ಎಮ್ ಈಗಿಲ್ಲ ಇಲ್ಲ, ಸಿ ಎಮ್ ಇಲ್ಲಿ ಪಕ್ಷೀಯ ಮತ್ತೆ ಅಧಿಕಾರ ಬರ್ಬೇಕಷ್ಟೇ ಈಗ ನಮ್ಮದು ಗುರಿ. ಸಿ ಎಮ್ ಗಿ ಎಮ್ ಅಧಿಕಾರ ಇಲ್ಲ, ಅಧಿಕಾರ ಬರೋದು ಒಂದೇ ಗುರಿ.
ಹೈಕಮಾಂಡ್ ಆದೇಶಕ್ಕೆ ಎಲ್ಲ ನಾಯಕರು ಸೈಲೆಂಟ್ ಹೊಡೆದ್ರೆ ಏನು ಸರ್?
ಮತ್ತೇನು ಮಾಡ್ಬೇಕು ರೀ? ಜಿಗಿದಾಡ್ಬೇಕಾ ದಿವಸ? ಏನು ವಿರೋಧ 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 ಹೇಳಿಕೆ ಕೊಡ್ಬೇಕಾ? ನಮ್ಮ ಪಕ್ಷದ ನಾವು ಡ್ಯಾಮೇಜ್ ಮಾಡ್ಬೇಕಾ? ಹಂಗಾಗೋಲ್ಲ.
ಸರ್, ಬಿಜೆಪಿಲಿ ಒಳ ಜಗಳ.
ಸರ್
Sir sir K P C C ಪಟ್ಟಾನು ನಿಮ್ಮ ಹೆಸರು ಕೇಳಿ ಬರ್ತಾ ಇದೆ.
ನೀವು ಅಧ್ಯಕ್ಷ.
ನೀವೇ ಅಧ್ಯಕ್ಷರ.
ಇಲ್ಲ ಇಲ್ಲ, ಅದು ಆ ರೀತಿ ಯಾವುದೇ ಈಗ ನಮ್ಮ ಪಕ್ಷದ ಮುಂದೆ ಯಾವುದೇ ಕಾರ್ಯಕ್ರಮ ಇಲ್ಲ. ಈಗ ಇದ್ದವರು ಇದ್ದಾರೆ, ಮುಂದುವರಿತಿದ್ದಾರೆ, ಅವರೇ ಮಾಡ್ತಿದ್ದಾರೆ.
ಅಂದ್ರೆ
ಸೊ ನೀವು ಬಿ ಜೆ ಪಿ ಬಗ್ಗೆ ಹೇಳೋದು, ಬಿ ಜೆ ಪಿ ಬಗ್ಗೆ ನಾವು ಹೇಳೋಕ್ಕಾಗಲ್ಲ. ಅದು ಅವರ ವೈಯಕ್ತಿಕ ಪಕ್ಷದ ವಿಚಾರ, ಆಂತರಿಕ ವಿಚಾರ, ಅದ್ರ ಬಗ್ಗೆ ನಾವೇನು ಹೇಳೋಕ್ಕಾಗಲ್ಲ ಅದು.
ಅಂದ್ರೆ ಮುಂದುವರಿತಾರೆ ಅಂದ್ರೆ ಡಿ ಕೆ ಶಿವಕುಮಾರ್ ಅವರೇ ಮುಂದುವರಿತಾರ ಅಥವಾ ಮತ್ತೆ ಯಾರು?
ಇಲ್ಲ, ಪ್ಲೀಸ್, ಮತ್ತೆ ಹೋಗಿ ಮತ್ತೆ ಸಂಜೆಗೆ ಅದು ಬೇರೆ ಆಗ್ತೈತಿ. ನಾ ಇಲ್ಲೇನೋ ಹೇಳ್ತೀನಿ, ಅಲ್ಲಿ ಹೋಗಿ ಸಂಜೆಗೆ ಹೋಗಿ ಮತ್ತೆ ನಾನು ಇರೋದು ನಾಲ್ಕು ಮಂದಿ, ನಾವು ಇರೋದು ಆಗೋಲ್ಲ. ಪ್ಲೀಸ್, ಹ್ಞೂ ಅದ್ರ ಬಗ್ಗೆ ಹೇಳೋಕ್ಕೆ ಇಲ್ಲ ಇಲ್ಲ, ಅದು ಮತ್ತೆ ಸೂರ ಪ್ಲೀಸ್.
ಇಲ್ಲ ಸರ್, ನಿಮ್ಮಿಂದನೇ ಪ್ರಶ್ನೆ.
ಈಗ ಸಾಕು, ಈಗಾಗಲೇ ಅದ್ರ ಬಗ್ಗೆ ಸಾಕಷ್ಟು ಚರ್ಚೆ ಆಗಿದೆ ಅಂತ ಯಾವುದೇ ಪ್ರಸ್ತಾವನೆ ಇಲ್ಲವೇ ಇಲ್ಲ.
ಹಾಂ ಸರ್.
ಈಗ ಏನಿದ್ರು ಪಕ್ಷ ಸಂಘಟನೆ ಅಷ್ಟೇ.
ಬಟ್ ಹೈಕಮಾಂಡ್ ಆದೇಶಕ್ಕೆ ಬದ್ಧರಾಗಿರ್ತೀರಿ.
ಅದು ಖಂಡಿತ, ಅದ್ರಾಗೇನು ಪ್ರಶ್ನೆ ಇಲ್ಲ. ಎಲ್ಲರೂ ಭದ್ರಾಗಿರಲೇಬೇಕು. ಹೈಕಮಾಂಡ್ ಅಂತಿಮ. ಸಿ ಎಮ್ ಈಗಿಲ್ಲ ಇಲ್ಲ, ಸಿ ಎಮ್ ಇಲ್ಲಿ ಪಕ್ಷೀಯ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.